ಶಾಲೆಯಿಂದ ನೀವು ಸೇವಾ ನಿವೃತ್ತಿಗೊಂಡರು ಸಹಿತ ಅವರು ಈ ರೀತಿ ಪವಾಡ ಬಯಲುವಂಥ ಒಂದು ಕಾರ್ಯಕ್ರಮದ ಮೂಲಕ ಶಾಲೆಗಳಲ್ಲಿರುವ ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವನೆ ಬೆಳೆಸಬೇಕು ಅನ್ನುವಂಥ ಉದ್ದೇಶದಿಂದ ಅವರು ಸ್ವತಃ ತಮ್ಮ ಖರ್ಚು ಮಾಡ್ಕೊಂಡು ಅವರು ತಿರುಗಾಡ್ತಾರೆ. ಅವ್ರಿಗೇನು ಯಾರು ದುಡ್ಡು ಕೊಡಂಗಿಲ್ಲ. ಅವ್ರ ಹಾಬಿಯಾಗಿ ಹವ್ಯಾಸ ಅಂತ ಕರಿತಾರೆ ಅವಕ್ಕೆ, ಹೌದಾ? ಅಂಥ ಒಂದು ಹವ್ಯಾಸನ ರೂಢಿಸ್ಕೊಂಡು ಬೇರೆ ಬೇರೆ ಐಟಮ್ಗಳ ಮುಖಾಂತರ ಅವರು ಬೇರೆ ಬೇರೆ ಶಾಲೆಗಳಿಗೆ ಬಂದು ಬಂದು ಮಕ್ಕಳಿಗೆ ತಿಳುವಳಿಕೆ ಕೊಡ್ತಾರೆ. ಮೂಢನಂಬಿಕೆಯನ್ನು ನಂಬಬಾರ್ದು, ಮೌಢ್ಯತೆ ಹೋಗ್ಬೇಕಂತ ಅವ್ರ ಉದ್ದೇಶ. ಮೌಢ್ಯತೆ ಸುಮ್ಮ ಸುಮ್ಮ ನಂಬೋದು. ಏನಾರ ದಾರ್ಯಾಗೆಲ್ಲರೂ ನಿಂಬಿಕಾಯಿ ಬಿದ್ದಿತ್ತಂದ್ರೆ ನಾವು ದಾಟೇನಿ ಅಂತ ಅನ್ಕೊಂಡು ತಲ್ಯಾಗ ಹಾಕೊಂಡು ಹೋಗೋದು, ಹಿಂದಾಡ್ಸಿ ಮನ್ಯಾಗ ಹೋಗಿ ಜ್ವರ ಬಂದೋದು ಮಕ್ಕೊಳ್ಳೋದು, ಆ ಥರ ಹಾಕಿರ್ತೈತ್ಲ. ಅವ್ರು ಅಂಥವು ಯಾವ ಇರಂಗಿಲ್ಲ ಅನ್ನೋದಕ್ಕೆ ತಿಳಿಸೋ ಸಲುವಾಗಿ ಅವ್ರು ಬಂದಾರೆ. ಅವರಿಗೆ ನಮ್ಮ ಶಾಲೆ ವತಿಯಿಂದ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು.
ಸ್ವಾತಂತ್ರ್ಯೋತ್ಸವನ ಆಚರಣೆ ಮಾಡಿ, ಹೌದಲ್ಲಪ್ಪ? ಇವತ್ತು ಆದರಣೀಯ ಕೌಜಲಗಿ ಗುರುಗಳು ನಮ್ಮ ಶಾಲೆಗೆ ಬಂದು ಮೂಢನಂಬಿಕೆಗಳಿಂದ ನಮ್ಮನ್ನ ಸ್ವತಂತ್ರಗೊಳಿಸ್ಯಾರ, ಹೌದ್ ತಾನೆ? ಅದಕ್ಕಾಗಿ ನಾವು ಯಾರೇ ಏನೋ ಮಾಡೋದಾದ ಏನೋ ಒಂದು ಪವಾಡ ಐತಿ, ಏನೋ ಐತಿ ಎಂದು ಕೂಡ ನಂಬಬಾರ್ದು. ತಕ್ಷಣಕ್ಕೆ ಅದನ್ನು ನಂಬಬಾರ್ದು. ಅದಕ್ಕೆ ನಮ್ಮ ಹಿರಿಯರು ಹೇಳ್ಯಾರಲ್ಲ, ಗಾದೆ ಮಾತು ಐತಿ ನೋಡ್ರಿ, ಪ್ರತ್ಯಕ್ಷ ನೋಡಿದರು ಪ್ರಮಾಣಿಸಿ ನೋಡು ಅಂತ ಹೇಳಿ ಗುರುಗಳು ನಮಗೆಲ್ಲ ತಿಳಿಸ್ಕೊಟ್ಟಾರ. ನಮ್ಮ ಶಾಲೆಗೆ ಬಂದು ನಮ್ಮೆಲ್ಲ ಮಕ್ಕಳಿಗೂ ಪವಾಡಗಳ ಹಿಂದಿರ್ತಕ್ಕ ರಹಸ್ಯ ಇರ್ತಕ್ಕಂಥ ಗುರುಗಳಿಗೆ ಎಲ್ಲರ ಪರವಾಗಿ ತುಂಬ ಧನ್ಯವಾದ.
ಮೂಢನಂಬಿಕೆ ಮತ್ತು ನಾವು ಅದೆಷ್ಟೋ ಇಲ್ಲಿಯವರೆಗೂ ನಾವು ಅದೆಷ್ಟೋ ಚಟುವಟಿಕೆಗಳ ಮೂಲಕ ಸಾಧುಗಳು ಅವರಿವರನ್ನು ನಂಬಿ ನಮ್ಮ ಆರ್ಥಿಕವಾಗಿ ಮತ್ತು ಮಾನಸಿಕ ಸ್ಥಿತಿಯನ್ನು ಹಾಳು ಮಾಡಿಕೊಂಡಿದ್ದೇವೆ. ಈಗ ಇವತ್ತು ಅವುಗಳ ಬಗ್ಗೆ ನಮಗೆ ಅರಿವು ಮೂಡಿಸಿ ಇನ್ನು ಮುಂದೆ ಮೋಸ ಹೋಗಬಾರದೆಂದು ಜ್ಞಾಪಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
Very good.